ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಶೇರುಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಜೊತೆಗೆ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ಗಿಫ್ಟ್ ನಿಫ್ಟಿ ಯಾವ ಇಂಡಿಕೇಶನ್ ಕೊಡ್ತಾ ಇದೆ, ಏಷ್ಯನ್ ಮಾರ್ಕೆಟ್ಸ್ ಯಾವ ರೀತಿ ಟ್ರೇಡ್ ಆಗ್ತಿದೆ, ಪಾಸಿಟಿವ್ ಇದೆಯಾ ನೆಗೆಟಿವ್ ಇದೆಯಾ, ಇದನ್ನು ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಆಸ್ ಯೂಶುವಲ್ ಮುಂದುವರಿಯುವ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ನಿನ್ನೆಯ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ನೋಡಿದ್ರೆ ಟೂ ಟ್ವೆಂಟಿ ಒನ್ ಪಾಯಿಂಟ್ಸ್ ಅಥವಾ zero point five two percent positive ಅಲ್ಲಿ ಡೌ ಜೋನ್ಸ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. But highly volatile session American market ಅಲ್ಲಿ ನಿನ್ನೆ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು ಯಾವ ರೀತಿ ಚಾರ್ಟ್ ನೋಡ್ಲಿಕ್ಕೆ ಕಾಣ್ತಾ ಇದೆ ಅಂತ. ನಂತರ ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಿ ಸ್ವಲ್ಪ ಮಟ್ಟಿಗೆ ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಿನ್ನೆ ಕೂಡ ಇದೇ ರೀತಿ ಪರ್ಫಾರ್ಮೆನ್ಸ್ ಇತ್ತು. ಡೌ ಜೋನ್ಸ್ ಅಲ್ಲಿ ಪಾಸಿಟಿವ್ ಇತ್ತು, ನಾಸ್ಡಾಕ್ ಅಲ್ಲಿ ನೆಗೆಟಿವ್ ಇತ್ತು. ಇವತ್ತು ಕೂಡ ಅದೇ ರೀತಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. Zero point two three percent down ಅಲ್ಲಿ ನಾಸ್ಡಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ ನಮ್ಮ ಎಡಿಆರ್ ಗಳ ಕಡೆ ಬಂದ್ರೆ ಇನ್ಫೋಸಿಸ್ ಎಡಿಆರ್ ಅಲ್ಲಿ zero point seven nine percent down ಇದೆ. I C I C I Bank zero point four six percent positive ಇದೆ. Wipro zero point five eight percent down ಇದೆ. H D F C Bank zero point eight percent positive ಇದೆ. Doctor Reddy's zero point three percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಎರಡು ಬ್ಯಾಂಕಿಂಗ್ ಸ್ಟಾಕ್ ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿವೆ. I T stock ಗಳು ಹಾಗೂ ಫಾರ್ಮಾ ಸ್ಟಾಕ್ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ನಿನ್ನೆ ಮಾಡಿದೆ. Next F I S D I S activities ಕಡೆ ಬಂದ್ರೆ ಎಫ್ ಐ ಎಸ್ ನಿನ್ನೆ ಎಂಟು ಸಾವಿರದ ನೂರ ಮೂವತ್ತೆರಡು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನು ಮಾಡಿದ್ದಾರೆ. ಡಿ I S ಏಳು ಸಾವಿರದ ಒಂಬೈನೂರು ಕೋಟಿ ನೆಟ್ ಬೈಯಿಂಗ್ ಅನ್ನು ಮಾಡಿದ್ದಾರೆ. ಕಂಟಿನ್ಯೂ ಆಗಿದೆ ಎಫ್ ಐ ಎಸ್ ಕಡೆಗಿಂದ ನೆಟ್ ಸೆಲ್ಲಿಂಗ್ ಅಂತಾನೆ ಹೇಳ್ಬೋದು. ನಿನ್ನೆ ಇನ್ನೂ ಜಾಸ್ತಿ ಪ್ರಮಾಣದ ನೆಟ್ ಸೆಲ್ಲಿಂಗ್ ಅನ್ನು ಮಾಡಿದ್ದಾರೆ. ಇನ್ನು ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬಂದ್ರೆ ಇಂಡಿಯನ್ ರೈಲ್ವೆ ಫೈನಾನ್ಸ್ ಕಾರ್ಪೊರೇಷನ್ ಸುದ್ದಿಲಿರುತ್ತೆ. ರಾತ್ರಿ ಈಗಾಗಲೇ ಇದ್ರ ಬಗ್ಗೆ ಬ್ರೀಫ್ ಆಗಿ ನ್ಯೂಸ್ ಅನ್ನ ಕವರ್ ಮಾಡಿದ್ದೆ. ಮೂರ್ ಸಾವಿರದ ನೂರ ಅರವತ್ತೇಳು ಕೋಟಿ ಕೋಲ್ ಮೈನ್ ಫೈನಾನ್ಸಿಂಗ್ ಗೆ ಸಂಬಂಧಪಟ್ಟಂತೆ ಲೋಯೆಸ್ಟ್ ಬಿಡ್ಡರ್ ಆಗಿ ಕಂಪನಿ ಹೊರ ಬಂದಿದೆ. ಈ ಕಾರಣಕ್ಕಾಗಿ ರೈಲ್ವೆ ಫೈನಾನ್ಸ್ ಸುದ್ದಿಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಇವತ್ತು ಬರುತ್ತೆ ಅಂತ. ನಿನ್ನೆ ಅಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ, ನೋಡೋಣ ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಆಸ್ಕ್ ಆಟೋಮೋಟಿವ್ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ತನ್ನ ಹೊಸ ಪ್ಲಾಂಟ್ ಅಲ್ಲಿ ಕಮರ್ಷಿಯಲ್ ಆಪರೇಷನ್ಸ್ ಅನ್ನು ಶುರು ಮಾಡಿದೆ ಕರ್ನಾಟಕದಲ್ಲಿ. ಈ ನ್ಯೂಸ್ ನ ಕಾರಣಕ್ಕೆ ಆಸ್ಕ್ ಆಟೋಮೋಟಿವ್ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಎಂಟೂವರೆ ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು, ಜೊತೆಗೆ ಇವತ್ತು ಅಬ್ಸರ್ವ್ ಮಾಡಬಹುದು ಸ್ಟಾಕ್ ಅನ್ನ. ನಂತರ ಅದಾನಿ ಗ್ರೀನ್ ಎನರ್ಜಿ ಸುದ್ದಿಯಲ್ಲಿರುತ್ತೆ. ನಿನ್ನೆ ಅಂತೂ ಆಲ್ಮೋಸ್ಟ್ ಎಲ್ಲ ಅದಾನಿ ಗ್ರೂಪ್ ನ ಶೇರುಗಳಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿತ್ತು. ಎಸ್ಪೆಷಲಿ ಅದಾನಿ ಗ್ರೀನ್ ಎನರ್ಜಿ ಇವತ್ತು ಸುದ್ದಿಯಲ್ಲಿರುತ್ತೆ. Company fifty seven megawatt wind power project commission ಮಾಡಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಅದಾನಿ ಗ್ರೀನ್ ಎನರ್ಜಿ ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಬ್ಲೂ ಡಾರ್ಟ್ ಎಕ್ಸ್ಪ್ರೆಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಡೆಲ್ಲಿಯಲ್ಲಿ India's largest low emission integrated operating facility launch ಮಾಡಿದೆ ಡೆಲ್ಲಿಯಲ್ಲಿ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಬ್ಲೂ ಡಾರ್ಟ್ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಹದಿನಾಲ್ಕು ಸಾವಿರದ ಎಂಟುನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಇಲ್ಲಿವರೆಗೂ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಜೊತೆಗೆ ಇವತ್ತು ಈ ನ್ಯೂಸ್ ನ ಕಾರಣಕ್ಕೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ ಅಬ್ಸರ್ವ್ ಮಾಡಬಹುದು. ನಂತರ ಫಿನೋಲೆಕ್ಸ್ ಕೇಬಲ್ ಸುದ್ದಿಯಲ್ಲಿರುತ್ತೆ. ಕಂಪನಿ ಡೊಮೆಸ್ಟಿಕ್ ಮಾರ್ಕೆಟ್ಗಾಗಿ ಫಿನೋ ಅಲ್ಟ್ರಾ ಅಂತ ಒಂದು ಕೇಬಲ್ ಪ್ರಾಡಕ್ಟ್ ಲಾಂಚ್ ಮಾಡಿದೆ. ಈ ಒಂದು ಹೊಸ ಪ್ರಾಡಕ್ಟ್ ಲಾಂಚ್ ನ ಕಾರಣಕ್ಕೆ ಫಿನೋಲೆಕ್ಸ್ ಕೇಬಲ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಹದಿನೈದುವರೆ ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಡೀಸೆಂಟ್ ಪರ್ಫಾರ್ಮೆನ್ಸ್ ಅನ್ನೇ ಕಂಪನಿ ಕೊಟ್ಟಿದೆ ಇಲ್ಲಿವರೆಗೂ. ಸ್ಟಡಿ ಮಾಡಬಹುದು. ಜೊತೆಗೆ ಇವತ್ತು ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು.
ನಂತರ ಹೀರೋ ಮೋಟೋಕಾರ್ಪ್ ಸುದ್ದಿಯಲ್ಲಿರುತ್ತೆ. ಕಾರಣ company Destini one twenty five scooter launch ಮಾಡಿದೆ ಎಂಬತ್ತರಿಂದ ತೊಂಬತ್ತು ಸಾವಿರ ಪ್ರೈಸ್ ರೇಂಜ್ ಅಲ್ಲಿ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಹೀರೋ ಮೋಟೋ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ ನೀವು ಇಲ್ಲಿ ನೋಡಬಹುದು. Hero MotoCorp launches new Hero Destini one twenty five. ನೋಡೋಣ ಏನಾದ್ರು ರಿಯಾಕ್ಷನ್ ಬರುತ್ತಾ ಅಂತ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ ಸುಲಾ ವೈನ್ ಯಾರ್ಡ್ ಸುದ್ದಿಲಿರುತ್ತೆ. ಕಾರಣ ಕಂಪನಿ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನ ರಿಲೀಸ್ ಮಾಡಿದೆ. ಅದರಲ್ಲಿ ಎಸ್ಪೆಷಲಿ ತನ್ನ ಓನ್ ವೈನ್ ಬ್ರಾಂಡ್ ಏನಿದೆ ಅದರ ಮೂಲಕ ಹೈಯೆಸ್ಟ್ ಎವರ್ ರೆವೆನ್ಯೂ ಗಳಿಸಿದೆ. ಅತಿ ಹೆಚ್ಚು ರೆವೆನ್ಯೂ ಗಳಿಸಿದೆ ತನ್ನ ಓನ್ ಬ್ರಾಂಡ್ ಇಂದ, ಜೊತೆಗೆ ವೈನ್ ಟೂರಿಸಂ ಇಂದ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಸುಲಾ ವೈನ್ ಯಾರ್ಡ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇತ್ತೀಚೆಗೆ ಲಿಸ್ಟ್ ಆಗಿರುವಂತದ್ದು ಎರಡ್ ಸಾವಿರದ ಇಪ್ಪತ್ತೆರಡರ ಡಿಸೆಂಬರ್ ಅಲ್ಲಿ. ಇಲ್ಲಿವರೆಗೂ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ತುಂಬಾ ಚೆನ್ನಾಗಿ ಬಂದಿತ್ತು. ಆನಂತರ ಒಳ್ಳೆ ಕರೆಕ್ಷನ್ ಕೂಡ ಸ್ಟಾಕ್ ಅಲ್ಲಿ ಆಗಿದೆ ನೋಡಬಹುದು. ಐಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ more than forty percent down ಆಗಿದೆ ಸ್ಟಾಕ್. ನೋಡೋಣ ಈ ನ್ಯೂಸ್ ನ ಕಾರಣಕ್ಕೆ ಇವತ್ತು ಸ್ಟಾಕ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ P C B L chemical ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಯ ಹೆಸರು P C B L limited ಅಂತ ಇತ್ತು. ಈಗ ಅದನ್ನ P C B L chemical ಅಂತ ಚೇಂಜ್ ಮಾಡಿದ್ದಾರೆ. ಈ ಚೇಂಜ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ ಅಷ್ಟೇ ಅಂತ ಬೇರೆ ನ್ಯೂಸ್ ಏನಿಲ್ಲ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಹದಿಮೂರು ಸಾವಿರದ ಏಳ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ನಂತರ ಅಲಿವಸ್ ಲೈಫ್ ಸೈನ್ಸ್. ಇನ್ ಕೇಸ್ ನೀವು ಈ ಹೆಸರನ್ನ ನೋಡಿದ್ರೆ ಇದು ಯಾವ್ದಪ್ಪ ಹೊಸ ಕಂಪನಿ ಅಂತ ಅಂದ್ಕೊಳ್ತೀರಿ. ಬಟ್ ಈ ಕಂಪನಿ ಕೂಡ ರೀನೇಮಿಂಗ್ ಅನ್ನ ಮಾಡಿದೆ. ಗ್ಲೆನ್ ಮಾರ್ಕ್ ಲೈಫ್ ಸೈನ್ಸಸ್ ಇಲ್ಲಿ ಲೋಗೋನಲ್ಲಿ ಇದೆ ನೋಡಬಹುದು. ಗ್ಲೆನ್ ಮಾರ್ಕ್ ಲೈಫ್ ಸೈನ್ಸಸ್ ಅಂತ ಇದ್ದದ್ದನ್ನ ಅಲಿವಸ್ ಲೈಫ್ ಸೈನ್ಸಸ್ ಅಂತ ರೀನೇಮ್ ಮಾಡಿದ್ದಾರೆ. ಇನ್ನು ಮುಂದೆ ನೀವು ಸರ್ಚ್ ಮಾಡಿದ್ರೆ ಅಲಿವಸ್ ಲೈಫ್ ಸೈನ್ಸ್ ಅಂತ ಸರ್ಚ್ ಮಾಡಬೇಕಾಗುತ್ತೆ. ಗ್ಲೆನ್ ಮಾರ್ಕ್ ಅನ್ನೋದನ್ನ ರೀಪ್ಲೇಸ್ ಮಾಡಿದ್ದಾರೆ. ಹನ್ನೆರಡೂವರೆ ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಿವರೆಗೂ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಲ್ಲಿವರೆಗೂ. ಆಪ್ಟಿಮಸ್ ಇನ್ಫ್ರಾಕಾಮ್ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಯ ಒಂದು subsidiary especially unmanned systems, Optimus unmanned systems ತೈವಾನ್ನ ಒಂದು ಕಂಪನಿಯ ಜೊತೆ ಒಪ್ಪಂದವನ್ನು ಮಾಡಿಕೊಂಡಿದೆ. ಎಸ್ಪೆಷಲಿ ಡ್ರೋನ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಯ ಜೊತೆ ಡ್ರೋನ್ಗೆ ಸಂಬಂಧಪಟ್ಟಂತೆ. ಈ ಒಂದು ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡೋದು. ನಿನ್ನೆ ನೋಡಬಹುದು ಕೊನೆಯಲ್ಲಿ ಅಪ್ಪರ್ ಸರ್ಕ್ಯೂಟ್ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇವತ್ತು ಕೂಡ ಅಬ್ಸರ್ವ್ ಮಾಡಬಹುದು. ಐದು ಸಾವಿರದ ಒಂಬೈನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಡ್ರೋನ್ಗೆ ಸಂಬಂಧಪಟ್ಟಂತೆ ಒಪ್ಪಂದವನ್ನು ಮಾಡಿಕೊಂಡಿದೆ. ನಿಮಗೆ ಗೊತ್ತಿದೆ ಡ್ರೋನ್ ಸೆಗ್ಮೆಂಟ್ ಇತ್ತೀಚೆಗೆ ತುಂಬಾನೇ ಇಂಪಾರ್ಟೆನ್ಸ್ ಅನ್ನ ಪಡ್ಕೊಳ್ತಾ ಇದೆ. ಹಾಗಾಗಿ ಕೊನೆಯಲ್ಲಿ ಸ್ಟಾಕ್ ಅಲ್ಲಿ ಸರ್ಕ್ಯೂಟ್ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡೋಣ ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಲಾರ್ಸನ್ ಅಂಡ್ ಟೊಬ್ರೋ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಇಂಡಿಯನ್ ನೇವಿಗೆ ಸೆಕೆಂಡ್ ಮಲ್ಟಿಪರ್ಪಸ್ ವೆಸಲ್ ಅನ್ನ ಲಾಂಚ್ ಮಾಡಿದೆ. ನಿಮಗೆ ಗೊತ್ತಿದೆ ಡಿಫೆನ್ಸ್ ಅಲ್ಲಿ ಕಂಪನಿ ಕಾಂಟ್ರಿಬ್ಯೂಟ್ ಮಾಡುತ್ತೆ ಅಂತ. ಈಗಾಗಲೇ ಈ ಹಿಂದೆ ಮಲ್ಟಿಪರ್ಪಸ್ ವೆಸಲ್ ಅನ್ನ ಕೊಟ್ಟಿತ್ತು, ಈಗ ಸೆಕೆಂಡ್ ಮಲ್ಟಿಪರ್ಪಸ್ ವೆಸಲ್ ಅನ್ನ ಕೊಟ್ಟಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ, ಅಬ್ಸರ್ವ್ ಮಾಡಬಹುದು. ಯೂಶಲಿ ಸಣ್ಣ ಪುಟ್ಟ ನ್ಯೂಸ್ ಗಳಿಗೆ ಇದು ರಿಯಾಕ್ಟ್ ಮಾಡೋದಿಲ್ಲ, ಸ್ಟಿಲ್ ಸ್ಟಾಕ್ ಅನ್ನ ಅಬ್ಸರ್ವ್ ಮಾಡಬಹುದು. ನಂತರ Premier Energies ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಗೆ ಮಲ್ಟಿಪಲ್ ಆರ್ಡರ್ ಸಿಕ್ಕಿದೆ. ಸಾವಿರದ ನಾನೂರ ಅರವತ್ತು ಕೋಟಿ ಆರ್ಡರ್ ಈ ಕಂಪನಿಗೆ ಸಿಕ್ಕಿದೆ. ಈ ನ್ಯೂಸ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ಮೊನ್ನೆ ತಾನೇ ಲಿಸ್ಟ್ ಆಗಿರುವಂತಹ ಕಂಪನಿ ಐವತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು ಇಲ್ಲಿ ಸೆಪ್ಟೆಂಬರ್ ಅಲ್ಲಿ ಲಿಸ್ಟ್ ಆಗಿದೆ. ಇಲ್ಲಿವರೆಗೂ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು. ಈ ಭರ್ಜರಿ ನ್ಯೂಸ್ಗೆ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಖಂಡಿತ ಸಾವಿರದ ನಾನೂರು ಕೋಟಿ ಆರ್ಡರ್ ಅಂತಂದ್ರೆ ಸಣ್ಣ ಆರ್ಡರ್ ಏನಲ್ಲ, ಸ್ಟಾಕ್ ಅನ್ನ ಅಬ್ಸರ್ವ್ ಮಾಡಬಹುದು. ಇನ್ನು ರಿಸಲ್ಟ್ ಕ್ಯಾಲೆಂಡರ್ ಕಡೆ ಬಂದ್ರೆ ಏರೋಫ್ಲೆಕ್ಸ್ ಇಂಡಸ್ಟ್ರೀಸ್ ನ ರಿಸಲ್ಟ್ ಇದೆ ಇವತ್ತು.
ಸಿಯೆಟ್ ಲಿಮಿಟೆಡ್ ಇದೆ, ಕ್ಯೂಪಿಡ್ ಇದೆ, H D F C life ನ ರಿಸಲ್ಟ್ ಇದೆ, I E L result ಇದೆ, ಹಾಗೆ ಜೆಕ್ಸೋನ್ ಇದೆ, ಎಲ್ ಟಿ ಟಿ ಎಸ್ ನ ರಿಸಲ್ಟ್ ಇದೆ, ಮಹಾರಾಷ್ಟ್ರ ಬ್ಯಾಂಕ್ ಇದೆ, ಮಹಾರಾಷ್ಟ್ರ ಸ್ಕೂಟರ್ಸ್ ನ ರಿಸಲ್ಟ್ ಇದೆ, ನೆಲ್ಕೋ ರಿಸಲ್ಟ್ ಇದೆ, ಓ ಎಫ್ ಎಸ್ ಎಸ್ ಇದೆ, ಟ್ರಾನ್ಸ್ರೈಲ್ ಲೈಟಿಂಗ್ ಇತ್ತೀಚೆಗೆ ಲಿಸ್ಟ್ ಆದಂತಹ ಕಂಪನಿ, ವಿಜಿ ಫೈನಾನ್ಸ್, ಹೀಗೆ ಹಲವು ಕಂಪನಿಗಳ ರಿಸಲ್ಟ್ ಇದೆ. ಇಂಪಾರ್ಟೆಂಟ್ ಕಂಪನೀಸ್ ಅಂತಂದ್ರೆ ಎಲ್ ಟಿ ಟಿ ಎಸ್ ಹಾಗೂ H D F C life ಇದೆ, ಹಾಗೆ ಬ್ಯಾಂಕ್ ಆಫ್ ಮಹಾರಾಷ್ಟ್ರ ಕೂಡ, ಸಿಯೆಟ್ ಲಿಮಿಟೆಡ್ ಕೂಡ. ಇವುಗಳನ್ನ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ, ರಿಸಲ್ಟ್ ಯಾವ ರೀತಿ ಇರುತ್ತೆ ಡ್ಯೂರಿಂಗ್ the market ಬಂದ್ರೆ ಅಬ್ಸರ್ವ್ ಮಾಡಬಹುದು. ಇನ್ನು ಪ್ರೈಮರಿ ಮಾರ್ಕೆಟ್ ಕಡೆ ಬಂದ್ರೆ Lakshmi dental I P O subscribe ಮಾಡ್ಲಿಕ್ಕೆ ಇವತ್ತು ಕೊನೆ ದಿನ ಆಗಿರುತ್ತೆ ನೋಡಬಹುದು, ಫಿಫ್ಟೀನ್ತ್. ಗ್ರೇ ಮಾರ್ಕೆಟ್ ಪ್ರೀಮಿಯಂ ಅನ್ನ ನೋಡಿದ್ರೆ ಒನ್ ಫಾರ್ಟಿ ಟೂ ರುಪೀಸ್ ಇದೆ, ಅಂದ್ರೆ ತರ್ಟಿ ತ್ರೀ ಪರ್ಸೆಂಟ್ ಟ್ರೇಡ್ ಆಗ್ತಾ ಇದೆ. ಒಳ್ಳೆ ಪ್ರೀಮಿಯಂ ಇದೆ, ನೋಡೋಣ ಎಷ್ಟು ಮಟ್ಟಿಗೆ ಇವತ್ತು ಇರುತ್ತೆ ಅಂತ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲ, ಶಾರ್ಟ್ ಟರ್ಮ್ ಅಲ್ಲಿ ಅಂದ್ರೆ ಲಿಸ್ಟಿಂಗ್ ಗೇನ್ಗಾಗಿ ನೋಡೋರು ಡಿಸೆಂಟ್ ಪ್ರೀಮಿಯಂ ಇದೆ, ಸ್ಟಡಿ ಮಾಡಬಹುದು ಬೇಕಿದ್ರೆ. ಇನ್ನು ಆಯಿಲ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರ್ತಿದೆ ಅಂತ ನೋಡಿದ್ರೆ ಏಯ್ಟಿ ರೇಂಜ್ ಅಲ್ಲಿ ಇದೆ, ಬಿಗ್ ಡಿಫರೆನ್ಸ್ ಆಗಿಲ್ಲ. ಅದ್ರೊಳಗಡೆನೆ ಬರ್ಲಿ ಅಂತಾನೆ ನಾವು ಬಯಸೋಣ. ಜಾಸ್ತಿ ಆಗೋದು ಖಂಡಿತ ಮಾರ್ಕೆಟ್ ಒಳ್ಳೆ ನ್ಯೂಸ್ ಅಲ್ಲ. ಇನ್ನು ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ ಗಿಫ್ಟ್ ನಿಫ್ಟಿಯಲ್ಲಿ as of now twenty four points ಅಥವಾ zero point one one percent positive performance ನೋಡ್ಲಿಕ್ಕೆ ಸಿಗ್ತಾ ಇದೆ. ಏಷ್ಯನ್ ಮಾರ್ಕೆಟ್ಗಳ ಪರ್ಫಾರ್ಮೆನ್ಸ್ ನೋಡಿದ್ರೆ ಸ್ವಲ್ಪ ನೆಗೆಟಿವ್ ಇದೆ. ಜಕಾರ್ತಾ ಕಂಪೋಸಿಟ್ ಹಾಗೂ ಕೋಸ್ಪಿ ಮಾತ್ರ ಸ್ವಲ್ಪ ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗ್ತಿದೆ. ಬೇರೆಲ್ಲನೂ ಕೂಡ ಸ್ವಲ್ಪ ನೆಗೆಟಿವ್ ಅಲ್ಲೇ ಇದಾವೆ. ಇವನ್ ನಿಕೈ ಕೂಡ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಇದೆ. But gift Nifty positive indication ಅನ್ನ ಕೊಡ್ತಾ ಇದೆ. ಸೊ ಇದನ್ನ ನೋಡಿದ್ರೆ ಹೋಪ್ ಇಟ್ಕೊಳ್ಬಹುದು, ಸ್ವಲ್ಪ ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಗುವಂತ ಚಾನ್ಸಸ್ ಇರುತ್ತೆ ಅಂತ. ನೋಡೋಣ, ನಮ್ಗಂತೂ ಇಂಪಾರ್ಟೆಂಟ್ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅನ್ನೋದು. ಪಾಸಿಟಿವ್ ಓಪನ್ ಆಗಿ ನೆಗೆಟಿವ್ ಕ್ಲೋಸಿಂಗ್ ಕೊಟ್ರೆ ಉಪಯೋಗ ಏನಿದೆ? ಹಾಗೆ ಓಪನಿಂಗ್ ಪಾಸಿಟಿವ್ ಆದ್ರೆ ಇಲ್ಲಿ, ನೆಗೆಟಿವ್ ಆದ್ರೆ ಇಲ್ಲಿ, ಕ್ಲೋಸಿಂಗ್ ಪಾಸಿಟಿವ್ ಇದ್ರೆ ಸಾಕು, ಅದನ್ನ ನಾವು ಬಯಸೋದು. ಆಸ್ ಆಫ್ now indication ಅಂತೂ ಪಾಸಿಟಿವ್ ಇದೆ. So for the best. ಸರಿ ಗೆಳೆಯರಿ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.